ಹಾಯ್ ಫ್ರೆಂಡ್ಸ್, ನಮಸ್ತೆ. ನಾನು ನಿಮ್ಮ ಮಲ್ಲಿಕ್. ಸೊ ನಮ್ಮ ಸಮ್ಮರ್ ಕ್ಯಾಂಪ್ ಶುರುವಾಗಿ ಇಲ್ಲಿಗೆ ಒಂದು ತಿಂಗಳಾಯಿತು. ಸೊ ಇವತ್ತು ಸಮ್ಮರ್ ಕ್ಯಾಂಪ್ನ ಕೊನೆಯ ದಿನ. ಮಕ್ಕಳು ಸಿಕ್ಕಾಪಟ್ಟೆ ವರ್ಕ್ ಮಾಡಿದ್ದಾರೆ. ಹಿಂದ್ಗಡೆ ಕಾಣ್ತಾ ಇದೆ craft work, drawing work, facial work ಎಲ್ಲ ಇದೆ. ಸೊ ಅದು ನೀವು ನೋಡ್ಬೋದು. ಆಮೇಲೆ ಕ್ಯಾಂಪ್ ಮುಗಿತಾರ ತುಂಬ ಜನ ಖುಷಿ ಆಗ್ತಾ ಇದೆ. ಆಮೇಲೆ ಇನ್ನೊಂದು ಇಬ್ಬರು ಮೂವರಿಗೆ ಏನೋ ಬೇಜಾರಾಗ್ತಿದೆ ಅಂತೆ. ಸೊ ನೀವು ಅದನ್ನು ನೋಡಿ. ಸೊ ಈ ಕ್ಯಾಂಪ್ ಮುಗಿದ ಮೇಲೆ, ಅಂದರೆ ಕ್ಯಾಂಪ್ ಆದ ನಂತರ ಒಂದು ದಿನ ಪೇರೆಂಟ್ಸಿಗೆ ಡಿಸ್ಪ್ಲೇ ಇರುತ್ತೆ ವರ್ಕು. ಅದಾದಮೇಲೆ ಫೈರ್ ಕ್ಯಾಂಪ್ ಒಂದಿನ ಇರುತ್ತೆ. ಅದಾದಮೇಲೆ ಲಾಸ್ಟ್ ಮಕ್ಕಳಿಗೆಲ್ಲ ಮೆಡಲ್ಸ್ ಕೊಡ್ತೀವಿ. ಅದು ಕೂಡ ನಾನು ಬೇರೆ ಕಡೆ ತೋರಿಸ್ತೀನಿ. ಸೊ ಈಗ ಮಕ್ಕಳೆಲ್ಲ ಏನು ಹೇಳ್ತಾರಂತ ನೋಡಿ. ಹಾಯ್, ಕ್ಯಾಂಪ್ ಮುಗೀತಾಯ್ತಲ್ಲ, ಎಲ್ಲ ತುಂಬ ಖುಷಿ.
ಇಲ್ಲ.
ಯಾರ್ಯಾರು ಖುಷಿ ಆಯ್ತು? ಹಾಂ, ನಿನ್ಗೆ ಅಂತಳೆ ನಿನಗೇನೋ ಭಾಳ ಖುಷಿ ಆಯ್ತು ನಾವು ಕ್ಯಾಂಪ್ ಮುಗೀತಿರೋದಕ್ಕೆ. ತಮಗೇನು ಅನಿಸ್ತಾ ಇದೆಯೋ?
ಅಳು ಬರ್ತಿದೆ.
ನೀನು ನೋಡೋ ಗೊತ್ತಾಗೋದು ಬೇಜಾರಾಗ್ತಿದೆ. ಕುಶಾಲ್,
ನನಗೂ ಬಹಳ ಬೇಜಾರಾಗ್ತಿದೆ.
ಯಾಕಪ್ಪ
ಕ್ಯಾಂಪ್ ಮುಗೀತಿದೆ ಅಂತ.
ಹಂಗಂತೀಯಾ? ಯಾವ ಬೆಂಗಳೂರು ಬಾಯ್?
ನನಗೂ ಫುಲ್ ಬೇಜಾರಾಗ್ತೈತೆ.
ಅಲ್ಲೋ, ಖುಷಿ ಹೋಗ್ತಾನೆ ಬೆಂಗಳೂರು ಹೋಗ್ತಿದ್ದೀನಿ ವಾಪಸ್ ಅಂತ.
ಇಲ್ಲ,
ಬೆಂಗಳೂರಲ್ಲಿ ಎಲ್ಲಿರೋದು ನೀನು?
ಮತ್ತೆ ಬರಲ್ಲ ಅದಕ್ಕೆ.
ಬೆಂಗಳೂರಲ್ಲಿ ಎಲ್ಲಿರೋದು? ಬೆಂಗಳೂರಲ್ಲಿ
ನಾನಿರೋದು ಸರ್ಜಾಪುರ ರೋಡ್, Divine Providence school.
ಯಾವ ಸ್ಕೂಲು? ಎಷ್ಟನೇ ಸ್ಕೂಲು? ಎಷ್ಟನೇ ಸ್ಕೂಲು?
ನಾನು ಫೋರ್ತಿಗೆ
ಫೋರ್ತು ಹೋಗ್ಬೇಕಾ?
ಫೋರ್ತ್ ಹೋಗಿದ್ದೀನಿ.
ನನಗೂ ಬೇಜಾರಾಗ್ತಿದೆ.
ಯಾಕೆ ಬೇಜಾರಾಗ್ತದೋ ನಿನಗೆ?
ಯಾಕಂದ್ರೆ ಇಷ್ಟೊಂದು ದಿನ ವರ್ಕ್ಸ್ ಮಾಡಿದೆ.
ಇಷ್ಟೊಂದು ದಿನ
ವರ್ಕ್ಸ್ ಮಾಡಿದೆ.
ಹಾಂ ವರ್ಕ್ ಮಾಡಿದೆ ಅಂತನಾ?
ವರ್ಕ್ಸ್ ಮಾಡಿದೆ.
ಚೆನ್ನಾಗಿ ಮಾಡಿದೆ ವರ್ಕು? ಖುಷಿ ಆಯ್ತು? ಖುಷಿ ಆಯ್ತು ವರ್ಕ್ ಮಾಡೋದು ಖುಷಿ ಆಯ್ತಾ? ನೆಕ್ಸ್ಟ್ ಸಮ್ಮರ್ ಕ್ಯಾಂಪಿಗೆ ಬರ್ತೀಯಲ್ಲ?
ನನಗೂ ಬೇಜಾರಾಯಿತು.
ಯಾಕೆ ಬೇಜಾರಾಯ್ತು ನಿನಗೆ?
ಸಮ್ಮರ್ ಕ್ಯಾಂಪ್ ಎಲ್ಲ ಬಿಟ್ಟು ಹೋಗ್ತಿದ್ದೀನಿ ಅಂತ ಭಾಳ ಬೇಜಾರಾಗ್ತಾ ಇದೆ.
ಹೌದಾ?
Yes sir.
ಎಷ್ಟು ವರ್ಕ್ ಮಾಡಿದೆ?
ತುಂಬ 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 ವರ್ಕ್ ಮಾಡಿಬಿಟ್ಟಿದ್ದೀನಿ.
ಹ್ಞೂ.
ಅದಕ್ಕೆ ನಾನು ಸಮ್ಮರ್ ಕ್ಯಾಂಪ್ ಬಿಟ್ಟು ಹೋಗೋದಕ್ಕೆ ಭಾಳ ಬೇಜಾರಾಗ್ತಿದೆ.
ನಿನಗೆ ಖುಷಿ ಆಗ್ತಿತ್ತಲ್ಲ ಬಿಟ್ಟು ಹೋಗೋಕೆ? ಭಾಳ ಖುಷಿ ಆಗ್ತಿತ್ತಲ್ಲ ನಿನಗೆ? ಹಾಂ, ಗುಡ್. ನಿನಗೆ
ಬೇಜಾರಾಯಿತು ಸರ್.
ಏನು ಬೇಜಾರಾಯಿತು? ಹಾಂ, ಎಲ್ಲರೂ ಹೇಳ್ದಂಗೆ ಹೇಳ್ದಲ್ಲ, ನಿನಗೆ ಅನ್ಸುತ್ತೆ ಹೇಳ. ನಿನಗೇನು ಅನ್ಸುತ್ತಮ್ಮ?
ತುಂಬ ಬೇಜಾರಾಗ್ತಿದೆ.
ಯಾಕೆ?
ಸ್ಕೂಲ್ ಸಮ್ಮರ್ ಕ್ಯಾಂಪ್ ಬಿಟ್ಟೋಗ್ತೀವಂತ ಬೇಜಾರಾಗ್ತಾ ಇದೆ.
ಮಿಸ್ ಮಾಡ್ಕಂತಿ? ನಾನು ಮಿಸ್ ಮಾಡ್ಕಂತಿ?
ನೀನು ಏನು?
ನನಗೆ ಬೇಜಾರಾಗ್ತದೆ ಸರ್.
ಪಕ್ಕ ನಿಜ ಭಾಳ ಬೇಜಾರಾಗತ್ತಾ? ಬರ್ತಿಲ್ಲ ಡ್ಯಾನ್ಸ್ ಕ್ಲಾಸಿಗೆ ಡೈಲಿ, ಮತ್ತಿನ್ನೇನು? ಎಷ್ಟು
ಡ್ಯಾನ್ಸ್ ಮಾಡಕ್ ಬರ್ತೇವೆ ಸರ್.
ಸಮ್ಮರ್ ಕ್ಯಾಂಪ್ ಇರಲ್ಲ ಅಂತಂದ ನೆಕ್ಸ್ಟ್ ಇಯರ್ ಮಾಡ್ತಿಲ್ಲ ಬರುತ್ತೆ. ಚಂದು
ತುಂಬಾ ಬೇಜಾರಾಗ್ತೈತಿ.
ಅಯ್ಯಯ್ಯೋ, ಯಾಕೋ ಬೇಜಾರಾಗ್ತದ? ಹಾಂ,
ಸಮ್ಮರ್ ಕ್ಯಾಂಪ್ ಸಮ್ಮರ್ ಕ್ಯಾಂಪ್ ಮುಗೀತಂತ ಬೇಜಾರಾಗ್ತೈತಿ.
ಮುಗೀತಂತಂದ. ನೀನೇನು ಮಾಡಿದೆ ಸಮ್ಮರ್ ಕ್ಯಾಂಪಲ್ಲಿ? ಮಮ್ಮು ತಿಂದೆ ಎಲ್ಲ, ಬರೀ ಮಮ್ಮು ತಿಂದು ಮಣ್ಣೆ ತಾಕ್ತಿದ್ದೆಲ್ಲ, ಮಣ್ಣಾಗ ಎತ್ತಾಕ್ತಿದ್ದೆ. ಹಾಂ, ನೀನೇನು ಮಾಡ್ದು? ನೀ ಬರೀ ಕುತ್ಕೊಳ್ಳೋದು ಮಲ್ಕೊಳ್ಳೋದು, ಏನು ಮಾಡಲ್ಲ. ABCD ಬರ್ದೆಲ್ಲ? ಬರ್ದ್ಯಾ? ಎಷ್ಟು ಬರ್ದ್ಯಾ? 5 ABCD ಬರ್ದ್ಯಾ? ನಿನ್ನ ಹೆಸರೇನು ಹೇಳು, ಬೇಗ ಹೇಳು. ಹೇಳು ಹೆಸರೇನು ನಿಂದ ಹೆಸರೇನು? ಹಂಗೆಲ್ಲ ಮಾಡ್ಬಾರ್ದು, ಕೈ ಹೇಳ್ಬಾರ್ದು, ಬಿಡಿಲಿ. ಚೀ ಚೀ ಚೀ, ಹೇಳು ಹೆಸರು ಹೇಳು. ಏನು ನಿನ್ನ ಹೆಸರು? ಸುಮ್ಮನೆ ಗುರಾ, ಹೇಳು ಬೇಗ ಹೇಳು, ಹೆಸರೇ ನಿಂದು? ರಚನಾ. ಕ್ಯಾಂಪಲ್ಲಿ ಏನು ಮಾಡಿದೆ? ಕ್ಯಾಂಪಲ್ಲಿ ಏನು ಮಾಡಿದೆ? ಹಾಯ್ ಫ್ರೆಂಡ್ಸ್, ಎಲ್ಲರದು ವರ್ಕ್ ನೋಡಿದ್ರಿ, ಮಕ್ಕಳದ್ದು ಮಾತಾಡಿದ್ರಿ. ನಾಳೆಗೆ ಇನ್ನು ಸ್ವಲ್ಪ ಕೆಲವು ಇದ್ದಾವೆ, ಕೆಲವೆಲ್ಲ ಡಿಸ್ಪ್ಲೇ ಮಾಡಬೇಕು. ಡಿಸ್ಪ್ಲೇ ಮಾಡಿ ಆಮೇಲೆ ನೋಡೋಣಂತೆ. ಸೊ ಅಲ್ಲೆಲ್ಲ ನೋಡಿ, ನಮ್ಮ ಮಕ್ಕಳು ಭಾರಿ ಒಳ್ಳೆಯವರು, ದಬ್ಬಾಡೋದು ಗಿತ್ತಾಡೋದೆಲ್ಲ ಮಾಡ್ತಾರೆ. ಸೊ ಅದಕ್ಕೆ ಮತ್ತೆ ನಾಳೆ ಎಲ್ಲ ಮತ್ತೆ ಇಲ್ಲಿ ಸ್ವಲ್ಪ ತೋರಿಸ್ತೀನಂತೆ ನಿಮಗೆ. ಎಲ್ಲರೂ ಬಾಯ್ ಮಾಡ್ತಾರೆ ನೋಡ್ರಿ. ರೆಡಿ?